ನಮ್ಮ ಓನರ್ ಇದ್ದಾರಲ್ಲ, ಅವ್ರ ಅಕ್ಕ ಮನೆ ಓಪನಿಂಗ್ ಹೋಗಿದ್ವಿ. ಅಲ್ಲಿ ಹುಡುಗರು ಪರಿಚಯ ಆಗ್ಬಿಟ್ರು. ನೋಡಿ, ಚೆನ್ನಾಗಿ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಮಾತಾಡ್ತಾಯಿದ್ರೆ ಅವರು ಹಂಗೆ ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ. ಎಷ್ಟನೇ ಕ್ಲಾಸು ಅಂದೆಲ್ಲ ಕೇಳಿದೆ. ಒಬ್ಬೊಬ್ರು ಹೇಳಿದ್ರು, ನನ್ನ ಮೂರನೇ ಕ್ಲಾಸು, ಐದನೇ ಕ್ಲಾಸ್ ಎಲ್ಲ ಹೇಳಿದ್ರು. ಅದಾದ್ಮೇಲೆ ಚೇರ್ ಗೇಮ್ ಇದೆಯಲ್ಲ, ಅದು ಆಟ ಆಡಿಸ್ದೆ. ಆಟ ಆಡ್ಕೊಂಡು ಅಲ್ಲಿದ್ದಾರಲ್ಲ ಕುಳ್ಳಕ್ಕೆ ಬ್ಲ್ಯಾಕ್ ಡ್ರೆಸ್ಸು ಅವರು, ನಮ್ಮ ಇದೆಲ್ಲ ಅಕ್ಕ ಮಗ ಅಂದ್ಬಿಟ್ಟು ಅವರು. ಅಪ್ಪು ಸರ್ ಸಾಂಗ್ ಹಾಕ್ಬಿಟ್ಟು ಆಡಿಸ್ತಾ ಇರೋದು. ಸಾಂಗ್ ಹಾಕೋದು, ಸಾಂಗ್ ಆಫ್ ಆಗಿದ ತಕ್ಷಣ ಕುತ್ಕೊಂಡ್ಬಿಡ್ತಾರೆ. ಕುತ್ಕೊಳೋದು ಹಾಕ್ಕೊಂಡಿದ್ವಿ, ಚೆನ್ನಾಗಿತ್ತು ಆಟಾಡಿಸ್ಕೊಂಡು.
ಫೋನ್ ಹೆಸರು ನಿಂಗ್ ಗೊತ್ತಾ?
ಹಾಂ. ಗೊತ್ತಿಲ್ಲ.
ಆ ಫೋನ್ ಹೆಸರು ನಿಂಗ್ ಗೊತ್ತಣ್ಣ?
ಗೊತ್ತಿಲ್ಲ, ಹೇಳು.
ಆ ಫೋನ್ ಹೆಸರು ನಿಂಗ್ ಗೊತ್ತಾ ಅಂತ.
ಓ, ಫೋನ್ ಹೆಸ್ರೇ ನಿಂಗೆ ಗೊತ್ತಾ ಅಂತನಾ?
ಫೋನ್ ಹೆಸರು ನಿಂಗ್ ಗೊತ್ತಾ? ಅಲ್ಲೇ ಹೇಳ್ತಾ ಇಲ್ವಣ್ಣ, ಫೋನ್ ಹೆಸರು.
ಫೋನ್ ಹೆಸ್ರೇ ನಿನ್ಗೆ ಗೊತ್ತಾ ಅಂದ್ಬಿಟ್ಟ ಫೋನು. ಓಲೇ, ನೀವು ಬರೇ ಇದ್ರಲ್ಲೇ ನೀವು ಲೇ. ಹಾಂ, ಏನ್ ಕೇಳು.
ಎಲಿಫೆಂಟು.
ಹಾಂ ಹಾಂ ಹಾಂ.
ಎಳಿಬೇಕು ಪೇಂಟು.
ಹಾಂ, ಹೇಳು, ಅಷ್ಟೇನಾ?
ನೋಡಿ ಹೆಂಗೆ ಓದ್ತವ್ರೆ ಹುಡುಗರು. ಟೈಮ್ ಎಷ್ಟು ಗೊತ್ತಾ ಇವಾಗ? ಟೈಮು ಕರೆಕ್ಟಾಗಿ 5 ಗಂಟೆ. ಅದಲು ನೋಡಿ ಹೆಂಗೆ ಓದ್ತವ್ರೆ ಹುಡುಗರು. 5 ಗಂಟೆಗೆ ಎದ್ದು ಹುಡುಗರು ಓದ್ತವ್ರೆ. ನೋಡಿ ಹೆಂಗೆ ಓದ್ತವ್ರೆ ಅಂತ. ಅದು ಆಚೆ ಕಡೆ ಲೈಟ್ ಕಂಬದ ಬೆಳಕಲ್ಲಿ ಓದ್ತವ್ರೆ ನೋಡಿ. ನಾವು ಓದಿಲ್ಲ, ಕಷ್ಟ ಗೊತ್ತು. ನೋಡಿ ಓದ್ತಾರೆ ಹುಡುಗರು.